ಲಕ್ಷ್ಮೀದೇವಿ ಧನ ಸಂಪತ್ತನ್ನು ನೀಡುವ ಮುನ್ನ ಈ ಸೂಚನೆಗಳನ್ನು ನೀಡ್ತಾಳೆ. ಈ ಸೂಚನೆಗಳು ನಿಮಗೂ ಕಾಣಿಸಿದ್ರೆ ನೀವೇ ಅದೃಷ್ಟವಂತರು. ನಮ್ಮ ದುರಾದೃಷ್ಟ ಅದೃಷ್ಟವಾಗಿ ಬದಲಾಗಲೆಂದು ಪ್ರತಿಯೊಬ್ಬರು ಕೂಡ ಬಯಸ್ತಾರೆ. ಧನ ಸಂಪತ್ತಿನ ಅಧಿದೇವತೆ ತಮಗೆ ಒಲಿಯಬೇಕೆಂದು ಪೂಜೆ ಪುನಸ್ಕಾರ ಮಂತ್ರಗಳ ಪಠಣೆಯನ್ನು ಮಾಡ್ತಾನೆ ಇರ್ತಾರೆ. ಕೆಲ ಜನರಿಗೆ ಲಕ್ಷ್ಮೀದೇವಿಯು ಬೇಗನೆ ಒಲಿದಿರ್ತಾಳೆ, ಇನ್ನು ಕೆಲವರಿಗೆ ಸ್ವಲ್ಪ ತಡವಾಗ್ತದೆ. ಆದರೆ ಲಕ್ಷ್ಮೀದೇವಿಯು ನಮಗೆ ಸಂಪತ್ತನ್ನು ಕೊಡುವ ಮುನ್ನ ಕೆಲವು ಸೂಚನೆಗಳನ್ನು ಕೊಡ್ತಾಳೆ. ಅನೇಕರಿಗೆ ತಮ್ಮ ಜೀವನ ಬದಲಾಗಲಿವೆ ಎಂದು ಹೇಳುತ್ತಿರುವ ಆ ಸೂಚನೆ ಬಗ್ಗೆ ತಿಳಿದಿರುವುದೇ ಇಲ್ಲ. ಲಕ್ಷ್ಮೀದೇವಿಯು ಒಲಿದಿದ್ರೆ, ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಬರ್ತಾ ಇದ್ರೆ, ಅದೃಷ್ಟದ ಬೆಂಬಲ ನಿಮಗೆ ಸಿಗುತ್ತಾ ಇದ್ರೆ ಯಾವೆಲ್ಲ ಸೂಚನೆಗಳು ಕಾಣಿಸಿಕೊಳ್ತದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದರಲ್ಲಿ ಮೊದಲನೇದಾಗಿ ಹುಬ್ಬುಗಳು ಬಡಿದುಕೊಳ್ಳಲು ಪ್ರಾರಂಭಿಸ್ತದೆ. ಕೆಲವೊಮ್ಮೆ ನಮ್ಮ ಕಣ್ಣಿನ ರೆಪ್ಪೆಗಳು ಮಾತ್ರವಲ್ಲ, ಹುಬ್ಬುಗಳು ಕೂಡ ಬಡಿದುಕೊಳ್ಳಲು ಪ್ರಾರಂಭಿಸ್ತದೆ. ಒಂದು ವೇಳೆ ನಿಮ್ಮ ಹುಬ್ಬುಗಳು ಬಡಿದುಕೊಳ್ಳಲು ಪ್ರಾರಂಭಿಸಿದ್ರೆ ಅಥವಾ ನಿಮ್ಮ ತೋಳಿನ ಮಧ್ಯಭಾಗ ಸೆಳೆಯಲು ಪ್ರಾರಂಭಿಸಿದ್ರೆ ಲಕ್ಷ್ಮೀದೇವಿಯು ನಿಮಗೆ ಒಲಿದಿದ್ದಾಳೆ ಎಂದು ಅರ್ಥ. ಲಕ್ಷ್ಮೀದೇವಿಯು ಶೀಘ್ರದಲ್ಲೇ ನಿಮಗೆ ಹಣದ ಸುರಿಮಳೆಯನ್ನು ಸುರಿಸುತ್ತಾಳೆ ಎಂಬುದನ್ನು ಈ ಘಟನೆ ಸೂಚಿಸುತ್ತದೆ. ಅದರಲ್ಲೂ ಮುಂಜಾನೆ ಸಮಯದಲ್ಲಿ ಈ ಸೂಚನೆ ಸಿಕ್ಕರೆ ನಿಮ್ಮಷ್ಟು ಅದೃಷ್ಟವಂತರು ಮತ್ತೊಬ್ಬರಿರಲು ಸಾಧ್ಯವೇ ಇಲ್ಲ. ಇನ್ನು ಕಮಲದ ಹೂವನ್ನು ನೋಡುವುದು. ಧಾರ್ಮಿಕ ದೃಷ್ಟಿಕೋನದಿಂದ ಕಮಲದ ಹೂವಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಲಕ್ಷ್ಮೀದೇವಿಯು ಯಾವಾಗಲೂ ಕಮಲದ ಮೇಲೆ ನೆಲೆಸಿರ್ತಾಳೆ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನಮ್ಮ ಕನಸಿನಲ್ಲಿ ಕಮಲದ ಹೂವನ್ನು ನೋಡಿದರೆ ಅದು ಅತ್ಯಂತ ಶುಭ ಸೂಚನೆಯಾಗಿರ್ತದೆ. ಲಕ್ಷ್ಮೀದೇವಿಯು ನಿಮ್ಮ ಜೀವನಕ್ಕೆ ಆಗಮಿಸುವ ಮುನ್ನ ನೀವು ಈ ಸೂಚನೆಗಳನ್ನು ಪಡೆದುಕೊಳ್ತೀರಿ ಹಾಗೂ ಇದು ಲಕ್ಷ್ಮೀದೇವಿಯ ಆಶೀರ್ವಾದದ ಸೂಚನೆಯೂ ಆಗಿದೆ. ಇನ್ನು ಗಿಳಿಯನ್ನು ನೋಡುವುದು. ಆಧ್ಯಾತ್ಮಿಕ ಮತ್ತು ತಾಂತ್ರಿಕ ದೃಷ್ಟಿಕೋನದಿಂದ ಗಿಳಿಗೆ ವಿಶೇಷ ಪ್ರಾಮುಖ್ಯತೆ ಇದೆ. ನಿಮ್ಮ ಜೀವನದಲ್ಲಿ ಗಿಳಿಯ ಆಗಮನ ಅಥವಾ ನಿಮ್ಮ ಮನೆಗೆ ಗಿಳಿಯ ಪ್ರವೇಶವನ್ನು ಬಹಳ ಶುಭವೆಂದು ಪರಿಗಣಿಸಲಾಗ್ತದೆ. ಗಿಳಿಯು ಸಂಪತ್ತಿನ ದೇವರು ಕುಬೇರನೊಂದಿಗೆ ಸಂಬಂಧವನ್ನು ಹೊಂದಿದೆ. ಆದ್ದರಿಂದ ಗಿಳಿಯನ್ನು ನೋಡುವ ವ್ಯಕ್ತಿಯ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಅವನ ಜೀವನದಲ್ಲಿ ಕೊನೆಗೊಳ್ತವೆ ಎಂದು ನಂಬಲಾಗಿದೆ. ಇನ್ನು ಗೂಬೆಯನ್ನು ನೋಡುವುದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗೂಬೆಯನ್ನು ಲಕ್ಷ್ಮೀದೇವಿಯ ವಾಹನವೆಂದು ಪರಿಗಣಿಸಲಾಗ್ತದೆ. ಈ ಕಾರಣಕ್ಕಾಗಿ ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವ ಕೆಲವೊಂದು ಹಬ್ಬಗಳಲ್ಲಿ ಲಕ್ಷ್ಮೀದೇವಿಯೊಂದಿಗೆ ಗೂಬೆಯನ್ನು ಪೂಜಿಸಲಾಗ್ತದೆ. ಯಾವ ವ್ಯಕ್ತಿ ಗೂಬೆಯನ್ನು ನೋಡ್ತಾನೋ ಅಂತಹ ವ್ಯಕ್ತಿಯ ಜೀವನದಲ್ಲಿ ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿ ತುಂಬಿರ್ತದೆ. ಯಾವ ಮನೆಯಲ್ಲಿ ಗೂಬೆ ಇರ್ತದೆಯೋ ಅಂತಹ ಮನೆಯಲ್ಲಿ ಎಂದಿಗೂ ಹಣಕಾಸಿನ ಸಮಸ್ಯೆಗಳು ಎದುರಾಗುವುದಿಲ್ಲ. ಅಂತಹ ಸ್ಥಳದಲ್ಲಿ ಲಕ್ಷ್ಮೀದೇವಿಯು ಸದಾ ನೆಲೆಸಿರ್ತಾಳೆ. ಇನ್ನು ಶಂಖದ ಶಬ್ದ ಕೇಳುವುದು.
ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಕಿವಿಗೆ ಮೊದಲು ಶಂಖದ ಶಬ್ದ ಕೇಳಿದ್ರೆ ನಿಮ್ಮ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಶೀಘ್ರದಲ್ಲೇ ಕೊನೆಗೊಳ್ತವೆ ಎಂದು ಅರ್ಥ ಮಾಡಿಕೊಳ್ಳಿ. ಪುರಾಣಗಳ ಪ್ರಕಾರ ಲಕ್ಷ್ಮೀದೇವಿಯು ಸಮುದ್ರರಾಜನ ಮಗಳು ಮತ್ತು ಶಂಖವು ಸಾಗರದಲ್ಲೇ ಹುಟ್ಟಿರುವುದು. ಈ ಕಾರಣದಿಂದಾಗಿ ಶಂಖವನ್ನು ಲಕ್ಷ್ಮೀದೇವಿಯ ಸಹೋದರ ಎಂದು ಪರಿಗಣಿಸಲಾಗ್ತದೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಶಂಖದ ಶಬ್ದವು ಪ್ರತಿಧ್ವನಿಸಿದ್ರೆ ಲಕ್ಷ್ಮೀದೇವಿಯು ತುಂಬಾ ಸಂತೋಷ ಪಡ್ತಾಳೆ. ಹೀಗೆ ಈ ಮೇಲೆ ಹೇಳಿದ ಎಲ್ಲ ಸೂಚನೆಗಳು ನಿಮಗೂ ಸಿಗ್ತಾ ಇದ್ರೆ ಲಕ್ಷ್ಮೀದೇವಿಯ ಆಗಮನ ನಿಮ್ಮ ಜೀವನದಲ್ಲಿ ಆಗ್ತದೆ ಎಂದು ಅರ್ಥ ಮಾಡಿಕೊಳ್ಳಿ.